ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಾಂಡವ್ ಇಬ್ಬರು ಕೂಡ ಬೇರೆಯಾದ ಮೇಲಂತೂ ಭಾಗ್ಯನಿಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇದೆ. ಮತ್ತು ಅದನ್ನು ಎದುರಿಸಲು ಎಲ್ಲರಿಗೂ ಕೂಡ ಸಾಧ್ಯವಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಈಗ ಭಾಗ್ಯನವರ ತಾಯಿ ಸುನಂದರವರು ತಾಂಡವ್ ಮತ್ತು ಶ್ರೇಷ್ಠನಿಗೆ ಒಂದೊಳ್ಳೆಯ ಬುದ್ಧಿಯನ್ನು ನಾನು ಕಲಿಸಬೇಕು, ಏಕೆಂದರೆ ಅವರಿಂದಾಗಿ ನನ್ನ ಮಗಳ ಜೀವನ ಹಾಳಾಗಬಾರ್ದು ಮತ್ತು ನನ್ನ ಮಗಳು ಇಷ್ಟೆಲ್ಲ ಕಷ್ಟಪಡುತ್ತಿದ್ದಾಳೆ ಅಂತೂ ಅರಿತ ಈ ಸುನಂದರವರು ಅವರ ಮನೆಗೆ ಹೋಗಿದ್ದಾರೆ ಸ್ನೇಹಿತರೆ. ಮನೆಗೆ ಹೋಗಿರುವ ಸಂದರ್ಭದಲ್ಲಿ ಈ ಶ್ರೇಷ್ಠ ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ಅಲ್ಲಿಗೆ ಒಂದು ಚಾಕನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದೇ ಸಂದರ್ಭದಲ್ಲಿ ಅವರಿಬ್ಬರ ಮಧ್ಯೆ ಮಾತುಕತೆ ಆಡುವ ಸಮಯದಲ್ಲಿ ಚಾಕನ್ನು ಹಾಕುವ ಸಮಯಕ್ಕೆ ಆಲ್ರೆಡಿ ಸುನಂದರವರು ಹೋಗಿದ್ದಾರೆ. ಇದರಿಂದ ಗಾಬರಿಗೊಂಡು ಅರಚಿಕೊಂಡಂತಹ ಶ್ರೇಷ್ಠ ಅಕ್ಕಪಕ್ಕದ ಮನೆಯವರು ಕೂಡ ಬಂದು ಅವರನ್ನು ಬಿಡಿಸಿದ್ದಾರೆ. ಇದೇ ವಿಚಾರವಾಗಿ ಈಗಾಗಲೇ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಪೊಲೀಸ್ ಸ್ಟೇಷನ್ಗೆ ಈಗಾಗಲೇ ಒಪ್ಪಿಸಿದ್ದಾರೆ ಸುನಂದರವರನ್ನು. ಇದೇ ವಿಚಾರವಾಗಿ ಸುನಂದರವರ ರಿಲೇಷನ್ ಅಂದರೆ ಭಾಗ್ಯರವರಿಗೆ ಇನ್ಸ್ಪೆಕ್ಟರ್ ಈಗಾಗಲೇ ಫೋನನ್ನು ಮಾಡಿ, ನಿಮ್ಮ ತಾಯಿಯವರು ಜೈಲಿನಲ್ಲಿದ್ದಾರೆ, ನೀವು ಸ್ಟೇಟ್ಮೆಂಟ್ ಕೊಡೋಕ್ಕೆ ಬನ್ನಿ ಜೈಲಿಗೆ ಅಂತ ಈಗಾಗಲೇ ಫೋನ್ ಮಾಡಿ ಕರೆ ಮಾಡಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮನೆಯವರಿಗೆಲ್ಲ ಒಂದು ಕ್ಷಣ ಶಾಕ್ ಆಗಿದೆ. ಅಯ್ಯೋ ಇದೇನಪ್ಪ ಇದು, ನಮ್ಮ ಅಮ್ಮನ ಇಲ್ಲ ಬೇರೆ ಯಾರನ್ನ ನೋಡಬೇಕು ಅಂದ್ಬಿಟ್ಟು ಏಕಾಏಕಿ ಕುಸುಮ ಮತ್ತು ಭಾಗ್ಯ ಅವರೆಲ್ಲರೂ ಸೇರಿ ಈಗಾಗಲೇ ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದಾರೆ ಸ್ನೇಹಿತರೆ. ಪೊಲೀಸ್ ಸ್ಟೇಷನ್ಗೆ ಬಂದಿರುವಂತಹ ಭಾಗ್ಯ ಅಲ್ಲಿನ ಇನ್ಸ್ಪೆಕ್ಟರ್ನ ಕೇಳ್ತಿದ್ದಾರೆ, ಸರ್ ಯಾರು ಸರ್ ಫೋನ್ ಮಾಡಿದ್ರಲ್ಲ ಅಂತ. ಹೌದು ನೋಡಿ ಇವರೇನೆ ಅಂತ ಹೇಳಿದಾಗ ಅಲ್ಲಿಗೆ ಬಂದಿರುವ ಕುಸುಮರವರು ತುಂಬ ಗಾಬರಿ ಆಗ್ತಾರೆ. ಅಯ್ಯೋ ಸುನಂದ ಅವರೇ, ನೀವೇನಿಲ್ಲಿ ಏನಕ್ಕೆ ಈ ಥರ ಎಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಇನ್ಸ್ಪೆಕ್ಟರ್ ನೋಡಿ ಇವರು ಒಂದು ಕೊಲೆಯ ಪ್ರಯತ್ನ ಮಾಡೋಕ್ಕೆ ಬಂದಿದ್ದರು, ಅಕ್ಕಪಕ್ಕದವರು ಇವರು ಕೂಗಾಟಕ್ಕೆ ಮತ್ತು ಅರಚಾಟಕ್ಕೆ ಇವರು ಸಿಕ್ಕಿಬಿದ್ದಿದ್ದಾರೆ, ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ದರೆ ಇದೆಲ್ಲ ಎಷ್ಟೊಂದು ದೊಡ್ಡ ಇಶ್ಯೂ ಆಗೋದು ಗೊತ್ತಾ, ಮತ್ತು ನಮಗೆಲ್ಲ ಸಮಸ್ಯೆ, ಇಂಥವರೆಲ್ಲ ಏಕೆ ಈ ಥರ ಎಲ್ಲ ಆಗಿದ್ದಾರೋ ಅಂತ ಇನ್ಸ್ಪೆಕ್ಟರ್ ಅವರಿಗೆ ವಿವರಣೆ ನೀಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಕುಂತಿರುವಂತಹ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಇಬ್ಬರನ್ನು ನೋಡಿರುವಂತಹ ಅಲ್ಲಿಗ ಭಾಗ್ಯ ಮತ್ತು ಅವರೆಲ್ಲರೂ ಕೂಡ ಹೇಳ್ತಿರ್ತಾರೆ, ಸರ್ ಆಗ ಭಾಗ್ಯ ಸುನಂದರವರನ್ನ ಮಾತಾಡಿಸ್ತಾರೆ. ಸುನಂದ, ಅಮ್ಮ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ನೀವು, ಮತ್ತು ಇದೇ ಒಂದಲ್ಲ ಒಂದು ಸಮಸ್ಯೆಗಳು ನಮಗೆ ಬರ್ತಾನೆ ಇದೆ, ಯಾಕೆ ಅಮ್ಮ ಈ ಥರ ಎಲ್ಲ ಮಾಡೋಕೆ ಹೋದ್ರಿ ಅಂತ ಹೇಳಿದಾಗ, ಇಲ್ಲ ಕಣೆ, ನಾನು ಸುಮ್ಮನೆ ಅವ್ರಿಗೆ ಬುದ್ಧಿವಾದ ಹೇಳಬೇಕು ಮತ್ತು ನಿಮ್ಮ ಸಂಸಾರನ ಸರಿ ಮಾಡಬೇಕು ಅಂತ ನಾನು ಈಗಾಗಲೇ ಹೊರಟಿದ್ದೆ. ಅದೇ ಸಂದರ್ಭದಲ್ಲಿ ಇವರಿಬ್ಬರು ಸೇರಿ ನನ್ನ ಷಡ್ಯಂತ್ರ ಮಾಡಿ ಈಗ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿಗೆ ಬಂದಿರುವಂತಹ ಸರ್ ಈಗ ಏನಾರು ಮಾಡಿ ನಮ್ಮ ಅಮ್ಮನ ಬಿಡಿಸ್ಕೋಬೇಕಲ್ಲ ಅಂತ ಹೇಳ್ತಾರೆ ಭಾಗ್ಯ. ಅದಕ್ಕೆ ಅಯ್ಯೋ ಇದೆಲ್ಲ ಆಗಲ್ಲಮ್ಮ, ಇದೆಲ್ಲ ಬರೀ ಕೊಲೆ ಕೇಸ್ ಬೇರೆ, ಇದೇ ವಿಚಾರವಾಗಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿರೋ ಅದನ್ನು ವಾಪಸ್ ತಗೋಬೇಕಾಗತ್ತೆ ಅಂತ ಈಗಾಗಲೇ ಇನ್ಸ್ಪೆಕ್ಟರ್ ಅವರು ಹೇಳ್ತಿದ್ದಾರೆ. ಅದಕ್ಕೆ ಅಲ್ಲಿಗೆ ಬಂದಿರುವಂತಹ ಆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಹೇಳ್ತಿದ್ದಾರೆ, ನಿಮ್ಮ ಅಮ್ಮನನ್ನು ನಾನು ಬಿಡಿಸೋಕೆ ನಾನೊಂದು ಪ್ರಯತ್ನ ಮಾಡ್ತೇನೆ, ಅದಕ್ಕೆ ನೀನು ಒಂದು ಷರತ್ತನ್ನು ವಿಧಿಸ್ತೇನೆ ಅಂತ ಈಗಾಗಲೇ ತಾಂಡವ್ ಭಾಗ್ಯನಿಗೆ ಹೇಳ್ತಿದ್ದಾನೆ. ಅದಕ್ಕೆ ಅವರು ಭಾಗ್ಯ ಹೇಳ್ತಾಳೆ, ನಿಮ್ಮ ಯಾವ ಷರತ್ತಿಗೂ ಕೂಡ ನಾನು ಒಪ್ಪಿಗೆ ಹಾಕೋದಿಲ್ಲ, ಮತ್ತು ನಾನು ಆ ಷರತ್ತು ಏನಂತನೂ ಕೂಡ ನಾನು ಕೇಳೋದಿಲ್ಲ ಅಂತ ತಾಂಡವ್ಗೆ ಉತ್ತರ ನೀಡ್ತಿರ್ತಾರೆ. ಹಾಗಾದರೆ ತಾಂಡವ್ ಹೇಳ್ತಾನೆ, ಹಾಗಾದರೆ ನಿಮ್ಮ ಅಮ್ಮ ಇಲ್ಲೇ ಇರ್ತಾರೆ ಬಿಡು, ತಲೆ ಕೆಡ್ಸ್ಕೊಬೇಡ, ನಮಗೇನು, ನಮ್ಮ ಪಾಡ ನಾವು ಹೋಗ್ತೀವಿ ಅಂತ ತಾಂಡವ್ ಭಾಗ್ಯನಿಗೆ ಹೇಳ್ತಾನೆ. ಭಾಗ್ಯನಿಗೆ ಹೇಳಿದ ಸಂದರ್ಭದಲ್ಲಿ ಭಾಗ್ಯ ಹೇಳ್ತಾಳೆ, ನಿಮ್ಮ ಷರತ್ತು ಏನಿದೆಯೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ಅಮ್ಮನನ್ನು ನಾನು ಹೇಗೆ ಬಿಡಿಸ್ಕೋಬೇಕು ಅಂತ ನನಗೆ ಗೊತ್ತು ಅಂತ ಹೇಳ್ತಾಳೆ. ಅದಕ್ಕೆ ಹೌದಾ, ಹೇಗೆ ಬಿಡಿಸ್ಕೋಬೇಕು ಅಂತ ಗೊತ್ತಾ, ನಿನಗೆ ಲಾಯರ್ ಕಟ್ಟೋಕ್ಕೆ ಅಮೌಂಟ್ ಇದೆಯಾ, ದುಡ್ಡಿದೆಯಾ, ಹಾಂ ಎಲ್ಲ ಜೋರಾಗಿ ಮಾತಾಡ್ತಿದೀಯಾ ಅಂತ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಮಿಸ್ಟರ್ ಸೂರ್ಯವಂಶಿ ತಾಂಡವ್ ಅವರೇ, ನನಗೆ ಎಲ್ಲ ವಿಚಾರನೂ ಗೊತ್ತು, ನಾನು ನಮ್ಮ ಅಮ್ಮನ್ನ ನಾನು ಹೇಗೆ ಬಿಡಿಸ್ಕೋಬೇಕು ಅಂತ ನನಗೆ ಗೊತ್ತು, ನೀವು ಕಂಪ್ಲೇಂಟ್ ವಾಪಸ್ ತಗೊಳ್ಳದೇ ಇರೋ ಪರವಾಗಿಲ್ಲ, ಅವ್ರನ್ನ ನಾನು ಇಲ್ಲಿಂದ ಬಿಡುಗಡೆ ಮಾಡಿಸ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಈಗಾಗಲೇ ಚಾಲೆಂಜನ್ನು ಮಾಡಿದ್ದಾಳೆ ಸ್ನೇಹಿತರೆ ತಾಂಡವ್ಗೆ. ಇದೇ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯ ವಾತಾವರಣಗಳು ಈ ಧಾರಾವಾಹಿನಲ್ಲಿ ಸೃಷ್ಟಿಯಾಗುತ್ತದೆ ಎಂಬುದನ್ನು ನಾವು ಕಾದು ನೋಡೋಣ. ಹಾಗೂ ಇಂತಹ ಕುತೂಹಲಕಾರಿ ಸಂಚಿಕೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.